ಕೊರೋನಾ ವಿಚಾರವಾಗಿ ಕ್ಷಣ ಕ್ಷಣಕ್ಕೂ ಆಘಾತಕಾರಿ ವಿಚಾರಗಳು ಬಹಿರಂಗ ಆಗ್ತಾ ಇದೆ. Gujaratನಲ್ಲಿ ಕೊರೋನಾಗೆ ಮೊದಲ ಸಾವಾಗಿದೆ. ಕೊರೋನಾಗೆ ನಮ್ಮ ದೇಶದಲ್ಲಿ 7ನೇ ಬಲಿಯಾಗಿದೆ. Gujaratನಲ್ಲಿ ವೃದ್ಧರೊಬ್ರು ಸಾವನ್ನಪ್ಪಿದ್ದಾರೆ. 67 ವರ್ಷದ ವೃದ್ಧ ಬಲಿಯಾಗಿರೋದು ಸೂರತ್ನಲ್ಲಿ ಅನ್ನೋ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಈಗ ದೇಶದಾದ್ಯಂತ ಇವತ್ತು ಜನತಾ ಕರ್ಫ್ಯೂ ಮಾಡ್ತಾ ಇದ್ದಾರೆ. ಜನ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ಈ ವೈರಸ್ ನ ಕಂಟ್ರೋಲ್ ಮಾಡ್ಬೇಕು ಅಂತ ಜನ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ದಿನದಿಂದ ದಿನಕ್ಕೆ ಈ ಸಾವಿನ ಸಂಖ್ಯೆಯಲ್ಲಿ ಹೆಚ್ಚಳವಾಗ್ತಾ ಇದೆ. ಸೊ ಹಂಗಾಗಿ ಈಗ ಮುಂದಿನ 2 ವಾರ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಬಹಳ ಕ್ರೂಷಿಯಲ್ ವೀಕ್ಸ್ ಅದು. ಸೊ ಆ 2 ವಾರದಲ್ಲಿ ನಾವು ಹೆಂಗೆ ನಡ್ಕೋತೀವಿ, ಹೆಂಗಿರ್ತೀವಿ, ಯಾವ ತರ ಜನಸಂಪರ್ಕ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಬೆಳಿಗ್ಗೆಯಿಂದ ಕೊರೋನಾ ಸೋಂಕಿಗೆ 3ನೇ ಸಾವು ಇದು ನಮ್ಮ ದೇಶದಲ್ಲಿ ಆಗ್ತಾ ಇರೋದು. Gujaratನಲ್ಲಿ ಆಗಿರುವಂತ ಮೊದಲ ಸಾವು. ಬೆಳಗ್ಗೆ ಮಹಾರಾಷ್ಟ್ರದಲ್ಲಾಯ್ತು, ಮಧ್ಯಾಹ್ನ ಪಾಟ್ನಾದಲ್ಲಿ ಅಂತ ನ್ಯೂಸ್ ಬಂತು. ಇದೀಗ Gujaratನಲ್ಲಿ 67 ವರ್ಷದ ವೃದ್ಧ ಕೊರೋನಾಗೆ ಬಲಿಯಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ. ಇದೀಗ ಪಬ್ಲಿಕ್ ಕಾಲರ್ ರೆಡಿ ಇದ್ದಾರೆ, ಮುತ್ತುರಾಜ್ ಅಂತ ದೊಡ್ಡಬಳ್ಳಾಪುರದಿಂದ. ಮುತ್ತುರಾಜ್ ಅವರೇ, ನಿಮ್ದೇನ್ ಡೌಟ್ಸ್ ಇದೆ ಕೇಳಿ, ಡಾಕ್ಟರ್ಸ್ ಇದ್ದಾರೆ.
ಹಾಂ, ನಮಸ್ತೆ ಮೇಡಮ್. ನಮಸ್ತೆ ಸರ್.
ಹೇಳಿ ಇವರೇ, ನಮಸ್ಕಾರ.
ಸರ್, ನಾವು ದೊಡ್ಡಬಳ್ಳಾಪುರ ತಾಲೂಕು ಶ್ರೀರಾಮನಹಳ್ಳಿ ಅಂತ ಒಂದು ವಿಲೇಜಿಂದ.
ಓಕೆ.
ಸರ್, ಈಗ ಸಿಟಿಯಿಂದ ಯಾವ ಸಂಪರ್ಕಗಳಿಲ್ಲ ಅಂತ ಹೇಳ್ತಾರೆ, ಬಸ್ಗಳಿಲ್ಲ ಅಂತೇಳಿ.
ಹಾಂ,
ಈಗ ಹಬ್ಬಗಳಿಗೆಲ್ಲ ಮಾಮೂಲಿ ಆ ಕಡೆಯಿಂದ ಬಂದ್ಬಿಡ್ತಾರೆಲ್ಲ.
ಓಕೆ
ಸುಮಾರು ಒಂದು 60% ಹಳ್ಳಿಯಿಂದ ಬೆಂಗಳೂರು ನಗರಕ್ಕೆ ಹೋಗಿರ್ತಾರೆ.
ಓಕೆ,
ಅವರೊಂದೆಲ್ಲ ಬಂದ್ಬಿಡ್ತಾರೆ, ಹಬ್ಬಕ್ಕೆ ಬರ್ತಾರೆ. ಹಬ್ಬಕ್ಕೆ ಬರ್ದಾಗ ಯಾರಾದ್ರೂ ಒಂದು ವೈರಸ್ ಅವರ ಜೊತೆಲಿ ಬರ್ಬೋದು.
ಬರಬಹುದು. ಹಾಂ,
ಅವ್ರನ್ನ ತಡೆಯೋಕೆ ಏನು ಕ್ರಮ ಏನು ತಗೊಳಕ್ಕಾಗಲ್ವಾ ಸರ್?
ಈಗ ಇವರೇ ಇನ್ನೂ ಕಮ್ಯುನಿಟಿ ಸ್ಪ್ರೆಡ್ ಶುರು ಆಗಿಲ್ಲ, ಆ ಕಾರಣದಿಂದನೇ ಈ ಲಾಕ್ಡೌನ್ ಅಂತ ಮಾಡ್ತಾ ಇರೋದು.
ಹಾಂ ಹಾಂ
ಇನ್ನೂ ಅದು ಹೊರಗಡೆ ದೇಶಕ್ಕೆ ಹೋಗಿ ಬಂದವರು ಅಥವಾ ಅಲ್ಲಿಂದ ಬಂದವರು ಅವರ ಜೊತೆ ಕಾಂಟ್ಯಾಕ್ಟ್ ಇದ್ದವ್ರಿಗೆ ಮಾತ್ರ ಸ್ಪ್ರೆಡ್ ಆಗಿದೆಯೇ ಹೊರತು ಕಮ್ಯುನಿಟಿ ಸ್ಪ್ರೆಡ್ ಆಗಿಲ್ಲ ಇನ್ನೂ.
ಹಾಂ
ಅದು ಆಗದೇ ಇರಲಿ ಅಂತಲೇ ಈಗ ಈ ಸ್ಟೆಪ್ಸ್ ಎಲ್ಲ ಗೌರ್ಮೆಂಟು ತಗೊತಾ ಇರೋದು.
ಅಲ್ಲ ತಕ್ಕ.
ಸೊ ಇಲ್ಲಿ ಕೆಲಸ ಮಾಡೋರು ಬಂದು ಅವ್ರಿಗೆ ಬೇರೆಯವ್ರ ಜೊತೆ ಕಾಂಟ್ಯಾಕ್ಟ್ ಇಲ್ಲ ಅಂತ ಇದ್ದರೆ ತೊಂದರೆ ಇಲ್ಲ, ವರಿ ಮಾಡಬೇಡಿ, ಆ ಥರ ಹೆದರ್ಕೊಂಬೇಡಿ.
ಹಾಂ ಸರಿ, ಒಳ್ಳೆ ಸ್ವಾಗತಾರ್ಹ ಸರ್.
Okay fine, thank you Muthuraj ಅವರೇ ಕಾಲ್ ಮಾಡಿದ್ದಕ್ಕೆ. ಮತ್ತೊಂದು ಮೇಜರ್ ವಿಚಾರ ಡಾಕ್ಟರ್, ಈಗ ಹಬ್ಬ ಬೇರೆ ಬರ್ತಾ ಇದೆ, ಇನ್ನೇನು ಸ್ವಲ್ಪ ದಿನ ಮಾತ್ರ ಬಾಕಿ ಇರೋದು. ಸೊ ಈ ಮಧ್ಯದಲ್ಲಿ ಆಗ್ಲೇ ಯಡಿಯೂರಪ್ಪ ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಈ ನಗರ ಪ್ರದೇಶದಲ್ಲಿ ಈಗ ಸ್ಪ್ರೆಡ್ ಆಗ್ಬಿಟ್ಟಿದೆ, ಮತ್ತೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಈಗ ಇಲ್ಲಿಂದ ಹಳ್ಳಿಗಳಿಗೆ ಹೋಗಿ ದಯಮಾಡಿ ಇದನ್ನ ಯಾರು ಸ್ಪ್ರೆಡ್ ಮಾಡಬೇಡಿ, ಎಲ್ಲೆಲ್ಲಿದ್ದೀರಾ ಅಲ್ಲಲ್ಲೇ ಇರಿ, ಕಂಟ್ರೋಲ್ ಮಾಡೋಣ, ಆಮೇಲೆ ಬೇಕಾದ್ರೆ ನಿಮ್ ನಿಮ್ ಊರುಗಳಿಗೆ ಹೋಗಿ ಅಂತ ನಾವು ಕೂಡ ಅದೇ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾ ಇದೀವಿ. ಮತ್ತೊಬ್ರು ರೆಡಿ ಇದ್ದಾರೆ ಕಾಲರ್, ಬೆಂಗಳೂರಿಂದ ಸುಶೀಲಾ ಅಂತ. ಮ್ಯಾಮ್ ಹೇಳಿ, ನಿಮ್ಗೆ ಏನ್ ಸಂದೇಹ ಇದೆ ಕೊರೋನಾ ವೈರಸ್ ಬಗ್ಗೆ? ಡಾಕ್ಟರ್ಸ್ ಇದ್ದಾರೆ, ಹೇಳಿ.
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ ಮ್ಯಾಮ್.
ಮೇಡಮ್, ನಾನು ಸುಶೀಲಾ ಅವ್ರ ಡಾಟರ್ ಮಾತಾಡ್ತಿರೋದು, ಸುಷ್ಮಾ ಅಂತ.
ಓಕೆ, ಹೇಳಿ.
ಸೊ ಮೇಡಮ್, ನಮ್ಮದು ಹೇಗಿದೆ ಅಂದರೆ ನಮ್ಮಪ್ಪದು ರಸ್ತೆ ಬದಿ ವ್ಯಾಪಾರ.
ಹಾ.
ಸೊ ನಮ್ಮದು ಆಲ್ರೆಡಿ ಒನ್ ವೀಕಿಂದ ಇದು ಈ ವೈರಸ್ಸಿಂದ, ಸೊ ನಮ್ಗೆ ಪೊಲೀಸ್ ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಸೊ ಒನ್ ವೀಕಿಂದ ನಾವೇನು ಅಂಗಡಿ ತೆಗ್ದಿಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಮುಂದೆ ಏನು ಮಾಡೋದು ಮೇಡಮ್? ಆ್ಯಕ್ಚುಲಿ ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ, because ನಮ್ಮದು ದಿನದ ಕೂಲಿ ಲೆಕ್ಕ.
ಹ್ಮ್ ಹ್ಮ್
So what we earn for today will eat for tomorrow.
Correct.
So ನಮ್ಗೆ ಅದ್ರದ್ದು ಇವಾಗ ತೊಂದರೆ ಆಗಿದೆ ಮೇಡಮ್.
ಬಹುಶಃ ಡಾಕ್ಟರ್ಸ್ಗಿನ್ನ ಇದಕ್ಕೆ ಆರ್ಥಿಕ ತಜ್ಞರಿದ್ರೆ, ಎಕ್ಸ್ಪರ್ಟ್ ಇದ್ರೆ ಆನ್ಸರ್ ಮಾಡ್ತಿದ್ರು ಅನ್ಸುತ್ತೆ.
ಹೌದು,
ಬಟ್ ಏನು
ಆಗಲೇ
ಬಟ್ ಈಗ ಏನು ಮಾಡೋಕ್ಕಾಗಲ್ಲ.
ಮಾಡಕ್ಕಾಗಲ್ಲ. ಹಾ,
ಯಾಕೆಂದ್ರೆ ಈಗ ನಾವು 15 ದಿನ ಈ ಕಮ್ಯುನಿಟಿ ಸ್ಪ್ರೆಡ್ನ ಪ್ರಿವೆಂಟ್ ಮಾಡಲೇಬೇಕು. ಇಲ್ಲದೇ ಇದ್ರೆ ಇನ್ನೂ ಜಾಸ್ತಿ ಜನ ತೊಂದರೆ ಆಗುತ್ತೆ, ಜಾಸ್ತಿ ಜನಕ್ಕೆ ಸ್ಪ್ರೆಡ್ ಆಗುತ್ತೆ.
ಕರೆಕ್ಟ್.
ಆಮೇಲೆ ಈಗ ಆಗಲೇ ಏನಾದ್ರು ಎಕ್ಸ್ಪೋಸ್ ಆಗಿದ್ದೀವಿ ಅಂತ ನಿಮ್ಗೆ ಅನ್ಸಿದ್ರೆ ಅದು ನಿಮ್ಮ ಹೈಜೀನ್ನ ಮೇಂಟೈನ್ ಮಾಡಿ, ಅದು ತುಂಬ ಇಂಪಾರ್ಟೆಂಟು. ಎಲ್ಲೇ ಇದು ಕಾಮನ್ ಟಚ್ಡ್ ಏರಿಯಾಸಲ್ಲಿ ಲಿಫ್ಟು ಅಥವಾ ಈ ರೇಲಿಂಗ್ಸು ಅದನ್ನೆಲ್ಲ ಮುಟ್ಟಕ್ಕೆ ಹೋಗಬೇಡಿ. ನಿಮಗೆ ಆಗಲೇ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಬರ್ತಾ ಇರುತ್ತೆ, ಹೇಗೆ ಡೋರ್ ತೆಗಿಬೇಕು, ಹೇಗೆ ನೀವು ಲಿಫ್ಟನ್ನ ಆಪ್ರೇಟ್ ಮಾಡಬೇಕು, ಲಿಫ್ಟ್ ಎಂಟ್ರಿ ಹೇಗಾಗಬೇಕು ಅದೆಲ್ಲ.
ಹ್ಮ್
ಜೊತೆಗೆ 20 ಸೆಕೆಂಡ್ಸ್ ಚೆನ್ನಾಗಿ ಕೈ ವಾಶ್ ಮಾಡಿ. 20 ಸೆಕೆಂಡ್ ಅಂದಾಕ್ಷಣ ಟ್ಯಾಪಲ್ಲಿರೋ ನೀರೆಲ್ಲ ತೆಗಿಬೇಡಿ, ಮಧ್ಯ ಟ್ಯಾಪ್ ಆಫ್ ಮಾಡಿ, ಯಾಕೆಂದ್ರೆ ಮುಂದೆ ನಮ್ಗೆ ನೀರು ಬೇಕು. ಸೊ ಕೈ ತೊಳ್ಕೊಳ್ಳಿ. Then ಅದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗು, ಈ corona virus between 50 to 100 degrees ಟೆಂಪ್ರೇಚರಲ್ಲಿ ಅದು ಇರಲ್ಲ, because ತುಂಬ ಬಿಸಿ ಇದ್ರೆ ಅದಿರಲ್ಲ. ಸೊ ಬೆಸ್ಟ್ ಏನು ಅಂದ್ರೆ ನೀವು ಬೆಳಿಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ, ಎಸ್ಪೆಷಲಿ ವಲ್ನರಬಲ್ ಜನ ಅಂದ್ರೆ ಇಮ್ಯುನಿಟಿ ಕಡಿಮೆ ಇರೋರು, ಅಸ್ಮ್ಯಾಟಿಕ್ಸು, ಆಮೇಲೆ ಏಜ್ ಆದವರು ಸ್ಟೀಮ್ ತಗೊಳ್ಳೋದು ಒಳ್ಳೇದು.
ಓಕೆ
Because ಇದು ಮೇನ್ ಸ್ಟಾರ್ಟ್ ಆಗೋದೇ ಮೂಗಿಂದ ಹೊರಟು ಸೈನಸಸ್ ಅಲ್ಲಿ ಸ್ಪ್ರೆಡ್ ಆಗುತ್ತೆ, ಸೈನಸಸ್ ಅಲ್ಲಿ ಸ್ಪ್ರೆಡ್ ಆಗಿ ಆಮೇಲೆ ಲಂಗ್ಸ್ಗೆ ಸ್ಪ್ರೆಡ್ ಆಗುತ್ತೆ. ಸೊ ಅದು ಸೈನಸ್ ಅಲ್ಲಿ ಇದ್ದಾಗ ಆ ಟೈಮಲ್ಲಿ ನೀವು ಸ್ಟೀಮ್ ತಗೊಂಡ್ರೆ ಅಬೌಟ್ 10 to 15 minutes ಅದರದ್ದು ಎಫೆಕ್ಟ್ ಹೋಗಿ ಪ್ರಾಬಬ್ಲಿ ಅದು ಮುಂದೆ ಹೋಗಲ್ಲ.
ಓಕೆ.
ಸೊ ಇದು one of the prevention methods. ಆಮೇಲೆ ಆಚೆ ತಿನ್ಬೇಡಿ. ಆಮೇಲೆ ಮುಂಚೆ ಎಲ್ಲ ತುಂಬಾ
ಅಲ್ಲ, ಆಚೆ ತಿನ್ನಕ್ ಆಪ್ಷನ್ ಇಲ್ಲ ಡಾಕ್ಟರ್, ಈಗ ಹೋಟೆಲ್ ಎಲ್ಲ ಫುಲ್ ಕ್ಲೋಸ್ ಆಗ್ಬಿಟ್ಟಿದೆ.
ಅಲ್ಲ, ಈವನ್ ಅದರ್ವೈಸ್ ಕೆಲವ್ರು ನೋಡ್ತೀವಿ ಇನ್ನು ಹೋಟೆಲ್ಸ್ ಅಲ್ಲಿ ನೀರೆಲ್ಲ ಕ್ಲೀನ್ ಇರೋ ಇದ್ರಲ್ಲಿ ಕುಡೀರಿ.
ಓಕೆ ಓಕೆ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ ಡಾಕ್ಟರ್.
ಸೊ ಆ ಪ್ರಿಕಾಷನ್ಸ್ ನೀವು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಓಕೆ, ಅರುಣ್ ಅಂತ ಕಲಬುರಗಿಯಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಅರುಣ್, ಹೇಗಿದ್ದೀರಾ ನೀವು ಕಲಬುರಗಿಯಲ್ಲಿ ಈಗ?
ಬಹಳ ಇದು ಇದೆ ಮೇಡಮ್. ನಮಸ್ಕಾರ ಮೇಡಮ್, ನಾನು ಟೈಮ್ ವೇಸ್ಟ್ ಮಾಡಲ್ಲ, ನನ್ನ ಒಪಿನಿಯನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ರೀ ಮೇಡಮ್.
ಹಾ, ಓಕೆ, ಹೇಳಿ.
ಸರಿ ಅನ್ಸಿದ್ರೆ ಅದನ್ನ ನೀವು ಕನ್ಸಿಡರ್ ಮಾಡಿ ಅಥವಾ ಇನ್ನೂ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡಿ ಮೇಡಮ್.
ಹ್ಮ್
ಇವಾಗ ಪ್ರತಿಯೊಂದು ಜಿಲ್ಲಾಸ್ಪತ್ರೆಯಲ್ಲಿ ಶಂಕಿತರನ್ನ ಕ್ವಾರಂಟೈನ್ ಮಾಡ್ತಾ ಇದ್ದಾರೆ 14 to 15 days.
ಹ್ಮ್
ಆಮೇಲೆ ಇನ್ಫೆಕ್ಟೆಡ್ ಯಾರು ಪಾಸಿಟಿವ್ ಬರುತ್ತೆ ಅವರನ್ನ ಅಡ್ಮಿಟ್ ಮಾಡಿ ಫರ್ದರ್ ಟ್ರೀಟ್ಮೆಂಟ್ ಕಳಿಸ್ತಾ ಇದ್ದಾರೆ.
ಹ್ಮ್
ಅದರಿಂದ ಮೇ ಬಿ ಆ ಡಿಸೀಸು ಜನರಲ್ ಪೇಷಂಟಿಗೆ ಅಥವಾ ಯಾರೋ ಸುಮ್ಮನೆ OPD ಬಂದಿರುತ್ತಾರೆ ಅವ್ರಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಆ ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಅಂದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ಬರೋರೆಲ್ಲರೂ ಕಡು ಬಡವರೇ, ಅವ್ರಿಗೆ ಅದ್ರ ಬಗ್ಗೆ ನಾಲೆಜು ಇರಲ್ಲ.
ಹ್ಮ್ ಹ್ಮ್
ಸೊ ಗೌರ್ಮೆಂಟು ಒಂದ್ ಯಾವ್ದೋ ಪ್ರೈವೇಟ್ ಹಾಸ್ಪಿಟಲ್ ಒಂದ್ ಡಿಸ್ಟಿಕ್ಕಿಗೆ ತಗೊಂಡು 50 ಬೆಡೆಡ್ ಅದರಲ್ಲಿ ಕ್ವಾರಂಟೈನ್ ಮಾಡೋರ್ನ ಸಪ್ರೇಟು ಒಂದು ಲಾರ್ಜ್ ಅಲ್ಲಿ ಇಟ್ಟು ಅವ್ರಿಗೆ ಏನ್ ಫೆಸಿಲಿಟಿ ಬೇಕು ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಫಾರಿನ್ ಇಂದ ಬಂದಿರೋದು, ರಿಚ್ ಇರೋರು, ಬಿಗ್ ಬಾಸ್.
ಅಂದ್ರೆ ಮೊದಲ ಭಾಗವಾಗಿ ಫಸ್ಟ್ ಸ್ಟೆಪ್ ಆಗಿ ಈಗ ವಿಕ್ಟೋರಿಯಾ ಹಾಸ್ಪಿಟಲ್ ಅನ್ನ ಅದಕ್ಕೆ ಅಂತಾನೆ ಈಗ ಮೀಸಲಿಡ್ತಾ ಇದ್ದಾರೆ.
ಇಲ್ಲ, ಅದು ಹಾಗೆ ಇಲ್ಲ ಇಲ್ಲ ಹಾಗೆ ನಡೀತಾ ಇದೆ ಈಗ.
ಇಲ್ಲ ಇಲ್ಲ, ಈಗ ಪ್ರತಿಯೊಂದು ಹಾಸ್ಪಿಟಲ್ ಅಲ್ಲೂ ಇವಾಗ ನಾವು ಐಸೋಲೇಷನ್ ಕೂಡ ಮಾಡ್ತಾ ಇದ್ದೀವಿ.
ಇಲ್ಲ, ಅದು ಹಾಗೆ ನಡೀತಾ ಇದೆ, ನಡೀತಾ ಇದೆ ಈಗ.
ಐಸೋಲೇಷನ್.
ಓಕೆ ಅರುಣ್, ನಿಮ್ ಡೌಟ್ ಏನಿದೆ ಕ್ಲಿಯರ್ ಮಾಡ್ತಾರೆ. ಈಗ ಐಸೋಲೇಟ್ ಮಾಡಿರ್ತಾರೆ, ಬೇರೆಯವರಿಗೆ ಸ್ಪ್ರೆಡ್ ಆಗುತ್ತಾ ಅಂತ ಅವ್ರಿಗೊಂದು ಭಯ.
ಐಸೋಲೇಟ್ ಮಾಡಿರ್ತಾರೆ. Government apart from Rajiv Gandhi Institute ಎಲ್ಲ ಮೆಡಿಕಲ್ ಕಾಲೇಜಸ್ಸು ಹಾಸ್ಪಿಟಲ್ಸ್ ಐಡೆಂಟಿಫೈ ಮಾಡಿ ಅವರಿಗೆ ಪರ್ಟಿಕ್ಯುಲರ್ ಐಸೋಲೇಷನ್ ವಾರ್ಡ್ಸ್ ಇದೆ.
ಹ್ಮ್ ಹ್ಮ್
ಆ ಟ್ರೀಟಿಂಗ್ ಡಾಕ್ಟರ್ಸು ಮತ್ತೆ ಸಿಬ್ಬಂದಿಗೆಲ್ಲ complete covered costume with helmets and even goggles ಎಲ್ಲ ಅವರಿಗೆ ಕೊಟ್ಟಿದ್ದಾರೆ.
ಹೌದು.
ಅಂಡ್ ಈ ಪೇಷಂಟ್ಸ್ನ 100% ಐಸೋಲೇಟ್ ಮಾಡಿದ್ದಾರೆ.
ಹ್ಮ್
ಇವರು ರೆಗ್ಯುಲರ್ ಪೇಷಂಟ್ಸ್ ಜೊತೆ ಬರಲ್ಲ. ಅದೇ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಈಗ ವರ್ಕಿಂಗ್ ಸ್ಟಾಫ್ ಅಂದ್ರೆ ನಾವು ಎಸೆನ್ಷಿಯಲ್ ಸ್ಟಾಫ್, ಈಗ ಡಾಕ್ಟರ್ಸು, ನರ್ಸಸ್ ಇವರೆಲ್ಲ ಈಗ ಯಾವ್ದಾದ್ರೂ ಒಂದು ಪೇಷಂಟ್ ಗೊತ್ತಿಲ್ಲದೆ ಇನ್ಫೆಕ್ಟ್ ಆಗಿ ಬಂದ್ರೆ ಆವಾಗ ಅವ್ರಿಗೆ ತಗಲೋ ಸೋಂಕು ತಗಲೋ ಚಾನ್ಸಸ್ ಇರುತ್ತೆ ಹೊರತು ಆಲ್ರೆಡಿ ಐಡೆಂಟಿಫೈಡ್ ಕೇಸಸ್ಸು ಎಲ್ಲಾದು ಅವ್ರಿಗೆ ಕೊರೋನಾ ಅಂತಾನೆ ಬ್ರ್ಯಾಂಡ್ ಆಗಿರೋರ್ನೆಲ್ಲ ಕಂಪ್ಲೀಟ್ ಆಗಿ ಐಸೋಲೇಷನ್ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್
ಈವನ್ ಏರ್ಪೋರ್ಟ್ ಇಂದ ಕೂಡ ಯಾರೇ ಸಸ್ಪಿಷಿಯಸ್ ಇದ್ರೂ ಕೂಡ ಅಲ್ಲಿ ಹಾಸ್ಪಿಟಲ್ಸ್ ಐಡೆಂಟಿಫೈ ಮಾಡಿ ಅವ್ರಿಗೆ ಅಲ್ಲಿಗೆ ತಪಾಸಣೆಗೆ ಕಳಿಸಿ ಅವರು ನೆಗೆಟಿವ್ ಅಥವಾ ಕ್ವಾರಂಟೈನ್ ಮಾಡಬೇಕು ಅದ್ರ ಮೇಲೆ ಕ್ರಮ ತಗೋತಾ ಇದ್ದಾರೆ.
ಹ್ಮ್
ಸೊ ಇದು ಕಾಮನ್ ಮ್ಯಾನ್ಗೆ ಬರ್ತಾ ಇಲ್ಲ, ಬಟ್ ಇದು ಬರಕ್ ಮುಂಚೆ ಈ ಜನತಾ ಕರ್ಫ್ಯೂ ನೆಸೆಸಿಟಿ ಇದೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಕರೆಕ್ಟ್. ಅದಕ್ಕೆ ಒಂದು ಅಡಿಷನ್ ಮಾಡ್ತೀನಿ ಡಾಕ್ಟರ್ ನಾನು.
ಅಲ್ಲ,
ಈಗ ಯಡಿಯೂರಪ್ಪ ಅವರು ಬೆಳಿಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು, ಈಗ ಒಂದು ಹಾಸ್ಪಿಟಲ್ ನಾವು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಅಂತಾನೆ ಮೀಸಲಿಡ್ತೀವಿ, ವಿಕ್ಟೋರಿಯಾನ ಡಿಸೈಡ್ ಮಾಡಿದೀವಿ, ಅಲ್ಲಿರೋ ಬೇರೆ ಪೇಷಂಟ್ ಅಂದ್ರೆ ಬೇರೆ ಬೇರೆ ರೋಗದಿಂದ ಯಾರು ಬಳಲ್ತಾ ಇದ್ದಾರೆ ಅವ್ರನ್ನ ಬೇರೆ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಕಂಪ್ಲೀಟ್ ಆಗಿ ಕೊರೋನಾಗೆ ವಿಕ್ಟೋರಿಯಾ ಅಂತ ಹೇಳಿದ್ದಾರೆ.
ಇಲ್ಲ.
ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬಿಡೋಣ. ಶರಣಪ್ಪ ಅಂತ ರಾಯಚೂರಿಂದ ಕರೆ ಮಾಡಿದ್ದಾರೆ. ಶರಣಪ್ಪ ಅವರೇ ಕೇಳಿ, ನಿಮ್ಮ ಡೌಟ್ ಏನಿದೆ ಅದನ್ನ ಡಾಕ್ಟರ್ಸ್ ಇದ್ದಾರೆ,
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ನಮಸ್ಕಾರ ರೀ.
ನಮಸ್ಕಾರ, ಹೇಳಿ.
ಹೇಳಿ, ಕೇಳಿಸ್ತಾ ಇದೆ ನಿಮ್ ಡೌಟ್ ಕೇಳಿ.
ನಾವು ಗ್ರಾಮೀಣ ಪ್ರದೇಶದಿಂದ ಮಾತಾಡ್ತಾ ಇರೋದು. ನಮ್ದು ಫ್ಲವರ್ ಮಿಲ್ ಇದೆ.
ಹ್ಮ್
ಅದನ್ನ ನಾವು ಈಗ ಸ್ಟಾರ್ಟ್ ಮಾಡ್ಬೇಕು ಹೆಂಗೆ ನಾಳೆಯಿಂದ ಅಂತ ನಾವು.
ಇಲ್ಲ, ಸದ್ಯಕ್ಕೆ ಈಗ ಕಲಬುರಗಿ, ನೀವು ಈಗ ರಾಯಚೂರಿಂದ ಮಾತಾಡ್ತಾ ಇರೋದಲ್ವಾ? ಸೊ ಆ ಭಾಗದಲ್ಲಿ ಈಗ ವಾಣಿಜ್ಯ ಚಟುವಟಿಕೆ ಸ್ವಲ್ಪ ದಿನಕ್ಕೆ ಬಂದ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಜನಸಂಪರ್ಕ ನೀವು ಬಂದಂಗೂನು ಆಗುವಂತ ಚಾನ್ಸಸ್ ಇರುತ್ತೆ, ಈ ಸೋಂಕು ಹರಡುವಂತ ಚಾನ್ಸಸ್ ಇರುತ್ತೆ. ಸದ್ಯಕ್ಕೆ ಈಗ ನಿಮ್ ಸ್ಥಿತಿಗತಿಗಳು ನಮಗೂ ಅರ್ಥ ಆಗುತ್ತೆ. ದಿನಗೂಲಿ ನೌಕರರು ಇರ್ತಾರೆ, ಸಣ್ಣ ಕೈಗಾರಿಕೆ ಮಾಡುವಂತ ಕಾರ್ಮಿಕರು ಇರ್ತಾರೆ, ಅರ್ಥ ಆಗುತ್ತೆ. ಬಟ್ ಫಸ್ಟ್ ಜೀವ ಮುಖ್ಯ ಅಲ್ವಾ, ಪ್ರಾಣ ಮುಖ್ಯ ಅಲ್ವಾ? ಅದಕ್ಕೋಸ್ಕರ ಈ step. Thank you so much call ಮಾಡಿದ್ದಕ್ಕೆ.
ಆಮೇಲೆ ಇನ್ನೊಂದು, ಈ ಡೆಸಿಗ್ನೇಟೆಡ್ ಡಾಕ್ಟರ್ಸ್ ಅಂತ ಕಾಲೇಜಸ್ಸಲ್ಲಿ ಎಲ್ಲೆಲ್ಲಿ ಈ ಸೋಂಕು ತಗಲಿರೋ ಪೇಷಂಟ್ಸನ್ನೆಲ್ಲ ನೋಡ್ತಾ ಇದ್ದಾರೆ, ಆ ಜಾಗದಲ್ಲಿ ಡೆಸಿಗ್ನೇಟೆಡ್ ಡಾಕ್ಟರ್ಸೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಬೇರೆ ಪೇಷಂಟ್ಸನ್ನು ನೋಡ್ತಾ ಇಲ್ಲ ಅವರು.
ಹ್ಮ್
ಸೊ ಹಾಗಾಗಿ ಇದು ಡಾಕ್ಟರ್ಸಿಂದ ಅವರಿಂದ ಇದು ಇವ್ರಿಗೆ ಸೋಂಕು ಕ್ರಾಸ್ ಇನ್ಫೆಕ್ಷನ್ ಥರ ಆಗತ್ತಾ ಅಂತ ಆ ಹೆದರಿಕೆ ಬೇಡ. ಅದು ಡೆಸಿಗ್ನೇಟೆಡ್ ಡಾಕ್ಟರ್ಸ್ನೇ ಇಟ್ಟಿದ್ದಾರೆ ಎಲ್ಲ ಕಡೆ.
ಕರೆಕ್ಟ್ ಕರೆಕ್ಟ್. ಆ ಕೊರೋನಾ ಬಗ್ಗೆ ನಿಮ್ಮ ಹತ್ರ ಕೇಳೋದಿದೆ ಡಾಕ್ಟರ್, ಯಾಕಂದ್ರೆ ಅದರಲ್ಲಿ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಥಿಂಗ್ಸ್ ತುಂಬಾನೇ ಇದೆ. ಜನ ತಪ್ಪು ತಿಳುವಳಿಕೆ ತಿಳ್ಕೊಂಡಿದ್ದಾರೆ. ಎಷ್ಟೋ ಜನ ಮೀಡಿಯಾ ಮೇಲೆನೆ ಆರೋಪ ಮಾಡ್ತಾರೆ, ದಿನ ಬೆಳಗಾರೆ ಕೊರೋನಾ ಕೊರೋನಾ ಅಂತ ತೋರಿಸಿ ನಮ್ ತಲೆ ಕೆಡಿಸ್ತಾರೆ ಅಂತ. ಬಟ್ ಅದ್ರ ತೀವ್ರತೆ ಈಗ ಅರ್ಥ ಆಗ್ತಿದೆ ಅನ್ಸುತ್ತೆ. ಒಬ್ರು ಕಾಲರ್ ಇದ್ದಾರೆ, ಅದಾದ್ಮೇಲೆ ನಿಮ್ಮಿಂದ ನಾನು ಎಕ್ಸ್ಪ್ಲನೇಷನ್ ಪಡ್ಕೋತೀನಿ.
ಹೌದು,
ಆಂಟೋನಿ ಅಂತ ಇದ್ದಾರೆ. ಆಂಟೋನಿ ಅವರೇ, ನಿಮ್ ಡೌಟ್ಸ್ ಏನಿದೆ ಕೇಳಿ.
ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ ಸರ್.
ಮೇಡಮ್, ಇವಾಗ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ರಜಾಗಳು ಕೊಡ್ತಾ ಇದ್ದೀರಾ, ಒಪ್ಕೊಂತೀವಿ.
ಹಾ,
ಇವಾಗ ನಾವು bank finance, auto finance, car finance ಎಲ್ಲ ಕಟ್ಟಬೇಕಲ್ಲ, ಹೆಂಗೆ ಮೇಡಮ್?
ಫೈನಾನ್ಸ್ ವಿಚಾರವಾಗಿ ಮೊನ್ನೆ CT Ravi ಅವರು ಹೇಳಿದ್ದಾರೆ, ಬ್ಯಾಂಕ್ಗಳ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, EMI ಕಂತ್ ಕಟ್ಟಕ್ ಆಗ್ತಿಲ್ಲ, ಯಾಕಂದ್ರೆ EMI ಅಲ್ಲಿ ವೆಹಿಕಲ್ ಯಾರು ತಗೊಂಡಿದ್ದಾರೆ ಅವರಿಗೆ ಈಗ ವ್ಯಾಪಾರನೇ ಆಗ್ತಿಲ್ಲ, ಗ್ರಾಹಕರು ಬರ್ತಿಲ್ಲ, ಆ ಬಗ್ಗೆ ಸರ್ಕಾರ ಮಾತಾಡುತ್ತೆ ಅಂತ ಹೇಳಿದ್ದಾರೆ. ಶಾರ್ಟ್ಲಿ ಅದಕ್ಕೆ ಬ್ಯಾಂಕ್ ಅವರು ಉತ್ತರ ಕೊಡ್ಬೋದು ಆಂಟೋನಿ ಅವರೇ. Thank you so much call ಮಾಡಿದಕ್ಕೆ. ಮಂಜುನಾಥ್ ಅಂತ ಹಾವೇರಿಯಿಂದ ಕರೆ ಮಾಡಿದ್ದಾರೆ. ಮಂಜುನಾಥ್ ಅವರೇ ಕೇಳಿ ನಿಮ್ ಡೌಟ್ಸ್.
Hello madam.
ಹೇಳಿ ಹೇಳಿ ಮಂಜುನಾಥ್, ಕೇಳಿಸ್ತಾ ಇದೆ.
ಅದೇ ಮೇಡಮ್, ಕೊರೋನಾದ ಬಗ್ಗೆ ಯಾವ ಥರ ಎಚ್ಚೆತ್ತುಕೋಬೇಕಂತ ಕೇಳ್ತಾ ಇದ್ವಿ.
ಇನ್ನೊಂದ್ಸತಿ ಕೇಳಿ ಸರ್.
ಅದೇ ಮೇಡಮ್, ಹೌದಾ?
ಎಚ್ಚರಿಕೆನಾ? ಓಕೆ ಡಾಕ್ಟರ್, ನಾನು ಅದನ್ನೇ ಕೇಳಬೇಕು ಅಂತಿದ್ದೆ. ಕೊರೋನಾ ಬಗ್ಗೆ ತುಂಬಾ ತಪ್ಪು ಕಲ್ಪನೆ ಇದೆ. ಮತ್ತೆ ನೀವಾಗ್ಲೇ ಹೇಳ್ತಾ ಇದ್ರಿ ಕೊರೋನಾ ಅನ್ನೋದು ಇವಾಗ ಆಲ್ ಆಫ್ ಸಡನ್ ಎಮರ್ಜ್ ಆಗಿರೋದಲ್ಲ, ತುಂಬಾ ವರ್ಷಗಳ ಹಿಂದೆನೆ ಇತ್ತು ಅಂತ. ಅದೇನ್ ಸ್ಟೋರಿ ಹೇಳಿ.
ಸ್ಟೋರಿ ಅಲ್ಲ, ಈಗ ಯಾರ್ಯಾರು ಇದು ಫಸ್ಟ್ ಟೈಮ್ ಕೊರೋನಾ ವೈರಸ್ ಅನ್ನೋ ವೈರಸ್ ಡಿಟೆಕ್ಟ್ ಆಗಿರೋದು 1960ಸಲ್ಲಿ.
ಹ್ಮ್
ಅದಾದಮೇಲೆ ಓವರ್ ಟೈಮ್ ಒಟ್ಟು 7 ಸ್ಟ್ರೈನು ಇಲ್ಲಿ ತನಕ ಡಿಟೆಕ್ಟ್ ಆಗಿದೆ. ಮೇ ಬಿ ಇದು 8ನೇ ಸ್ಟ್ರೈನ್ ಆಗಿ ಈಗ ಆ್ಯಡ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಈ 7 ಸ್ಟ್ರೈನ್ಸಲ್ಲಿ 4 ಸ್ಟ್ರೈನು ಹ್ಯೂಮನನ್ನು ಎಫೆಕ್ಟ್ ಮಾಡೋದು it is a known fact.
ಹ್ಮ್
ಇನ್ನು 3 ಸ್ಟ್ರೈನು ಅದು ಅನಿಮಲ್ಸನ್ನು ಎಫೆಕ್ಟ್ ಮಾಡುತ್ತದು.
ಹ್ಮ್
ಈ 4 ಸ್ಟ್ರೈನ್ ಇಲ್ಲಿ ತನಕ ಏನು ಡಿಟೆಕ್ಟ್ ಆಗಿದೆ, ಆ ಕೊರೋನಾ ವೈರಸ್ಸಿಂದ ನಮಗೆ ಅಷ್ಟು ತೊಂದರೆ ಆಗ್ತಿಲ್ಲ. ನಾವೆಲ್ಲರೂ ಎಕ್ಸ್ಪೋಸ್ ಆಗಿದ್ದೀವಿ ಅದಕ್ಕೆ.
ಹೌದು.
ಅದು ಮೈಲ್ಡ್ ಫ್ಲೂ ಥರ ಬಂದು ಹೋಗಿರುತ್ತೆ, ನಮಗೆ ಅದು ಗೊತ್ತೂ ಇರೋದಿಲ್ಲ. ಯಾವ್ಯಾವ ಡಾಕ್ಟರ್ಸ್ 1960s ಆದಮೇಲೆ MBBS ಮಾಡಿದಾರೋ ಅವರೆಲ್ಲ ಕೊರೋನಾ ಓದಿರ್ತೀವಿ. ಇದು not A new name, ಇದು ಹೊಸ ನೇಮ್ ಏನಲ್ಲ ಇದು.
ಹ್ಮ್ ಹ್ಮ್
ಬಟ್ ಈಗ ಬಂದಿರೋ ಕೊರೋನಾ ವೈರಸ್ ಇದು ಬ್ಯಾಟಲ್ಲಿದ್ದ ವೈರಸ್ಸು ಹ್ಯೂಮನ್ಗೆ ಜಂಪ್ ಆಗಿರೋ ವೈರಸ್ ಇದು.
ಹ್ಮ್
ಇದು ಈ ವೈರಸ್ಸನ್ನು ನಮ್ಮ ಹ್ಯೂಮನ್ ಬಾಡಿ ಇದಕ್ಕೆ ಗೊತ್ತಿಲ್ಲ, ಅದಕ್ಕೆ ಈ ವೈರಸ್ ಬಗ್ಗೆ ಅದಕ್ಕೆ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ನಮಗೆ ಇದರಿಂದ ಸೀರಿಯಸ್ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ.
ಹ್ಮ್
ಇನ್ನು ಮುಂದೆ ನಮ್ಮ ಬಾಡಿ ಇದಕ್ಕೆ ಇಮ್ಯುನಿಟಿ ಎಲ್ಲ ಡೆವಲಪ್ ಮಾಡ್ಕೊಳ್ಳುತ್ತೆ. ಬಟ್ ಅದಕ್ಕೆ ಅಲ್ಲಿ ತನಕ ಈಗ ಆ್ಯಸ್ ಆಫ್ ನಾವು ಇದು ಅನಿಮಲ್ಲಿಂದ ಜಂಪ್ ಆಗಿರೋದ್ರಿಂದ ಈ ತೊಂದರೆ ಆಗ್ತಿದೆ.
ಹ್ಮ್ ಓಕೆ,
ಮೇ ಬಿ ಇದು ಬ್ಯಾಟಿಂದ ಬಂದಿರೋ, ಈ ಬ್ಯಾಟನ್ನು ಒಂದು ಒಳ್ಳೇದೇನೆಂದರೆ ಇಂಡಿಯಾಲಿರೋ ನಾನ್ ವೆಜಿಟೇರಿಯನ್ಸು ಅವರು ಎಲ್ಲ ಪ್ರಾಣಿಗಳನ್ನು ತಿನ್ನಲ್ಲ, ಅವರು ಯಾವುದೋ ಡೆಸಿಗ್ನೇಟೆಡ್ ಕೆಲವು ಪ್ರಾಣಿಗಳನ್ನು ಮಾತ್ರ ತಿಂತಾರೆ.
ಹೌದು, ಬಹುಶಃ ನಂಬಿಕೆ, ಧಾರ್ಮಿಕ ನಂಬಿಕೆ ಕೆಲವೊಂದು ವಿಚಾರದಲ್ಲಿ ಇದೆ.
ಧಾರ್ಮಿಕ ಇದೆ ಆ್ಯಂಡ್ ಅವರು ಕುಕ್ ಮಾಡದೆ ತಿನ್ನೋದಿಲ್ಲ, ಆ ಥರ ಎಲ್ಲ.
ಹೌದು. ಹ್ಮ್
ಇಲ್ಲಿ ಕೆಲವು ನಾನ್ ವೆಜಿಟೇರಿಯನ್ಸ್ ಇದ್ದರೂ ಅವರು ಏನೋ ಒಂದು ಮಿನಿಮಮ್ ಸಿಸ್ಟಮ್ ಫಾಲೋ ಮಾಡ್ತಾರೆ.
ಹ್ಮ್
ಅದರಿಂದ ನಮ್ಮಲ್ಲಿ ಅಷ್ಟು ಸ್ಪ್ರೆಡ್ ಈ ಥರ ಎಲ್ಲ ಸ್ಪ್ರೆಡ್ ಆಗೋದು ನೋಡೋದಿಲ್ಲ. ಈ ಝೂನೋಸಿಸ್ ಆಗೋದನ್ನು ತುಂಬ ಕಮ್ಮಿ ಇಂಡಿಯಾಲಿ.
ಹ್ಮ್ ಕರೆಕ್ಟ್
ಈ ಝೂನೋಸಿಸ್ ಆಗಿಯೇ ಮರ್ಸು ಹಿಂದಿಂದು ಎಲ್ಲ ಏನು ಪ್ಯಾಂಡಮಿಕ್ ಇಲ್ಲಿ ತನಕ ಆಗಿರೋದೆಲ್ಲ ಈ ಥರ ಸ್ಪ್ರೆಡ್ ಆಗಿನೇ.
ಕರೆಕ್ಟ್. ಬಟ್ ಇಲ್ಲಿ ಆರಿಜಿನ್ ಆಗದೆ ಇದ್ರು ಕೂಡ ಚೀನಾದಿಂದ ಹುಟ್ಟಿ ಇಡೀ ವರ್ಲ್ಡ್ ವೈಡ್ ಸ್ಪ್ರೆಡ್ ಆಗ್ಬಿಟ್ಟಿದೆ ಅಲ್ಲ.
ಸೊ ಅದು ಯಾಕಂದರೆ ವುಹಾನ್ ಅದು ಎಕನಾಮಿಕ್ ಹಬ್. ಅದು ಅಲ್ಲಿ ತುಂಬ ಇಂಡಸ್ಟ್ರೀಸ್ ಇದೆ.
ಹೌದು,
ಪ್ರಪಂಚದಿಂದ ಎಲ್ಲ ಕಡೆಯಿಂದನೂ ಅಲ್ಲಿ ಕೆಲವು ಮ್ಯಾನುಫ್ಯಾಕ್ಚರ್ ಮಾಡಿ ಕೆಲವು ರಾ ಮೆಟೀರಿಯಲ್ಸ್ ತರಿಸ್ಕೊತಾರೆ.
ಹಾ,
ಹಾಗಾಗಿ Wuhan has connection with all over the globe.
Correct.
ಅಲ್ಲಿಗೆ ಎಲ್ಲ ಕಡೆಯಿಂದನೂ ಜನ ಹೋಗಿ ಬಂದು ಹೋಗಿ ಬಂದು ಮಾಡ್ತಿರ್ತಾರೆ.
ಹ್ಮ್
ಮೇ ಬಿ ಇದು ಜನ್ವರಿಯಿಂದನೇ ಲಾಕ್ಡೌನ್ ಮಾಡಿಬಿಟ್ಟಿದ್ರೆ ಆಲ್ ಓವರ್ the World
exactly. ಆಗ್ಲೇ ಹೇಳ್ತಾ ಇದ್ವಲ್ಲ ನಾವು, ಜನ ಹೆಂಗ್ ಮಾಡಿದ್ರು ಸರ್ಕಾರಕ್ಕೆ ಬೈಯೋದು.
ಸರ್ಕಾರಕ್ಕೆ ಅದು
ಮುಂಚೆನೆ ಏನಾದ್ರು ಲಾಕ್ ಡೌನ್ ಮಾಡಿದ್ರೆ ಇಷ್ಟು ಬೇಗ ಅಗತ್ಯ ಇತ್ತ ಅಂತ ಸರ್ಕಾರಕ್ಕೆ ಬೈತಿದ್ರು. ಈಗ ಮಾಡಿದ್ದಕ್ಕೆ ಮುಂಚೆನೆ ಮಾಡ್ಬೇಕಿತ್ತು ಅಂತಾರೆ. ಹೆಂಗ್ ಮಾಡಿದ್ರು ಕಷ್ಟ.
ಅಲ್ಲ, ಈಗ ಎಕಾನಮಿ
ಕಷ್ಟ ಅದು.
ಬಟ್ ನಮ್ ಸೇಫ್ಟಿಲಿ ನಾವಿರೋಣ ಅಂತ ನಾವು ಕೂಡ ಕಳಕಳಿಯಿಂದ ಜನರಿಗೆ ಮನವಿ ಮಾಡ್ಕೊಳ್ತಾ ಇದೀವಿ.
ಪ್ರಾಬ್ಲಮ್ಸ್ ಅಂತ ಇದ್ದಾರೆ. ಹೌದು, ಇಲ್ಲ, ಬಟ್ ಇದು ನೆಸೆಸಿಟಿ ಇದೆ.
ಓಕೆ
ಇದು ಆಗ ನಾನು ಆವಾಗ ಹೇಳ್ದಂತೆ.
ಓಕೆ ಡಾಕ್ಟರ್, ನಿಮ್ಮ ಹತ್ರ ಮಾತಾಡ್ತೀನಿ. ನೀವು ಆಗ್ಲೇ ಪ್ರಸ್ತಾಪ ಮಾಡ್ತಾ ಇದ್ರಿ, ಈಗ ಥರ್ಡ್ ಸ್ಟೇಜ್ ಅಂತ ನಾವ್ ಏನ್ ಕರಿತಾ ಇದೀವಿ, ಅಲ್ಲಿಗೆ ಹೋದ್ರೆ ಕತೆ ಮುಗೀತು ಅಂತಂದ್ರೆ ಮೋರ್ಟಾಲಿಟಿ ರೇಟ್ ಜಾಸ್ತಿ ಆಗುತ್ತೆ, ಸಾವಿನ ಸಂಖ್ಯೆಯಲ್ಲಿ ಜಾಸ್ತಿ ಆಗುತ್ತೆ.
ಹೌದು, ಜಾಸ್ತಿ ಆಗುತ್ತೆ.
ಮತ್ತೆ ಅದನ್ನ ಫೇಸ್ ಮಾಡೋದಕ್ಕೆ ನಮ್ಮ ಇಂಡಿಯಾ ರೆಡಿ ಇದೆಯಾ? ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಅಂದ್ರೆ ಆ ಚಾಲೆಂಜಸ್ ಅನ್ನ ಫೇಸ್ ಮಾಡಕ್ ಆಗುತ್ತಾ? ಅಷ್ಟು ಸಂಖ್ಯೆಯಲ್ಲಿ ರೋಗಿಗಳಿದ್ರೆ ಅದನ್ನ ಹೆಂಗ್ ಟ್ರೀಟ್ ಮಾಡ್ತಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಬಗ್ಗೆ ಚರ್ಚೆಯನ್ನು ಮಾಡ್ತೀನಿ ಬ್ರೇಕ್ ಆದ್ಮೇಲೆ. Welcome back. ಇವತ್ ಹೆಂಗ್ ಸಿಚುವೇಶನ್ ಇತ್ತು ರಾಜ್ಯಾದ್ಯಂತ ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಎಲ್ಲವೂ ಕೂಡ ಕಟ್ ಆಫ್ ಆಗಿತ್ತಲ್ಲ, ನಾಳೆನೂ ಕೂಡ ಅದೇ ಪರಿಸ್ಥಿತಿ ಇರುತ್ತೆ. ಈ ಬಗ್ಗೆ ಗೃಹ ಸಚಿವರು ಅಧಿಕೃತವಾಗಿ ಆದೇಶವನ್ನ ಕೊಟ್ಟಿದ್ದಾರೆ. ನಾಳೆ ರಾಜ್ಯಾದ್ಯಂತ ಸಾರಿಗೆ ಸಂಚಾರ ಇವತ್ತಿನಂತೆ ಬಂದಾಗಿರುತ್ತೆ. ನಾಳೆ ಸಾರ್ವಜನಿಕ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧವಾಗುತ್ತೆ. ಹಾಗಾಗಿ ಸಾರ್ವಜನಿಕ ಸೇವೆಯಲ್ಲಿ ಬಸ್ ಸಿಗೋದಿಲ್ಲ. ಕೆಎಸ್ಆರ್ಟಿಸಿ ಇನ್ನು ಬೆಂಗಳೂರಿನ ಮಟ್ಟಿಗೆ ನಮ್ಮ ಮೆಟ್ರೋ ಫೆಸಿಲಿಟಿ ಇರೋದಿಲ್ಲ. ಬಿಎಂಟಿಸಿ ಬಸ್ಗಳು ನಾಳೆ ರೋಡಿಗೆ ಇಳಿಯೋದಿಲ್ಲ. ಮತ್ತೆ ಪರ್ಯಾಯ ವ್ಯವಸ್ಥೆ ಏನೇನ್ ಬೇಕೋ ಅದನ್ನ ಇವತ್ತೇ ಮಾಡ್ಕೊಂಬಿಡಿ. ಎಸ್ಪೆಷಲಿ ಈಗ PUC students ನಾಳೆ ಎಕ್ಸಾಮ್ ಬರೆಯಕ್ ಹೋಗ್ಲೇಬೇಕಾಗತ್ತೆ. ಅದಂತೂ ಕ್ಯಾನ್ಸಲ್ ಆಗಿಲ್ಲ ಅಥವಾ ಪೋಸ್ಟ್ಪೋನ್ ಮಾಡಿಲ್ಲ.
ನೀವಂತೂ ಎಕ್ಸಾಮ್ ಅಟೆಂಡ್ ಮಾಡಬೇಕು. ಎಸ್ಪೆಷಲಿ ಈ ಹಳ್ಳಿ ಭಾಗದಲ್ಲಿ ಯಾರಿರ್ತಾರೆ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು, ಡಿಪೆಂಡ್ ಆಗಿರೋರ್ದು ಬಸ್ಗಳ ಮೇಲೆ. ಹಂಗಾಗಿ ಪ್ರೈವೇಟ್ ವೆಹಿಕಲ್ ಮೊರೆ ಹೋಗೋದು ಒಳ್ಳೇದು. ಈಗಲೇ ಏನಾದರೂ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳಿ.
ರಾಜ್ಯದಲ್ಲಿ ನಾಳೆ ಕೂಡ ಸಾರ್ವಜನಿಕ ಸಾರಿಗೆ ಸೇವೆ ರದ್ದು ಮಾಡಲು ತೀರ್ಮಾನಿಸಲಾಗಿದೆ. ಎರಡನೇದಾಗಿ, ಎಲ್ಲ ಎಸಿ ಬಸ್ಸುಗಳು ಸಂಚಾರವನ್ನು 31 ಮಾರ್ಚ್ 2020ವರೆಗೂ ಸ್ಥಗಿತಗೊಳಿಸಲಾಗಿದೆ. ಈ ದಿನ ರಾತ್ರಿ 9 ಗಂಟೆಗೆ ಜನತಾ ಕರ್ಫ್ಯೂ ಮುಗಿಯಲಿದ್ದು, ಆದರೆ 9 ಗಂಟೆಯಿಂದ 12 ಗಂಟೆಯವರೆಗೂ ಸೆಕ್ಷನ್ 144 ಜಾರಿಗೊಳಿಸಲಾಗಿದೆ.
ನೋಡಿ, ಆಗ್ಲೇ ಡಾಕ್ಟರ್ ಜೊತೆ ನಾವು ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ವಿ. ಇವಾಗ ಒಬ್ರು ಪಬ್ಲಿಕ್ ಕಾಲರ್ ರೆಡಿ ಇದ್ದಾರೆ, ಮಹೇಶ್ ಅಂತ ಮಾತಾಡೋಣ. ಮಹೇಶ್ ಹೇಳಿ, ನಿಮ್ ಡೌಟ್ಸ್ ಏನಿದೆ?
ಮೇಡಮ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಮೇಡಮ್, ನಂದು ಕ್ವಶನ್ ಅಂದ್ರೆ, ಈಗ ಗೌರ್ಮೆಂಟ್ದವ್ರು ಬಂದ್ಬಿಟ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಲಾಕ್ಡೌನ್ ಅಂತ.
ಹಾ
ಸೊ ಇದು ಲಾಕ್ಡೌನ್ ಕಂಪ್ಲೀಟ್ ಆಗಿ ಮಾಡಿಬಿಟ್ಟು 2 ವೀಕ್ಸ್ ಯಾಕೆ ಮಾಡ್ತಿಲ್ಲ?
ಹಾ
ಸ್ಟಿಲ್ ಯಾಕೆ ವೇಟ್ ಮಾಡ್ತಾ ಇದ್ದಾರೆ ಇನ್ನು?
ಸೊ ಈಗ ನೋಡಿ, ಒಂದ್ ವಿಚಾರ ಮಹೇಶ್ ಅವರೇ, ಮುಂಚೆನೆ ಮಾಡಿದಿದ್ರೆ ಜನ ಅದಕ್ಕೂ ಬೈತಿದ್ರು, ಈಗ ಮಾಡಿದ್ದಕ್ಕೆ ಮುಂಚೆನೆ ಯಾಕೆ ಮಾಡಿಲ್ಲ ಅಂತ ಬೈತಿದ್ದಾರೆ.
ಮೇಡಮ್, ಅದು ಹಿಂದಿನ ಬಿಟ್ಬಿಡಿ, ಹಿಂದಿನ ಆಗೋಗಿದೆ.
ಡಾಕ್ಟರ್ ಹೇಳ್ತಾರೆ ಈಗ ಇವತ್ತಿನ ಪರಿಸ್ಥಿತಿ ನೋಡ್ಕೊಂಡು ನಾಳೆ ಅಂತ ಹೇಳಿದ್ದಾರೆ.
ಯಾಕೆ?
ಈಗ 31st ತನಕ ಆಲ್ಮೋಸ್ಟ್ ಎಲ್ಲ ಬಂದಿರುತ್ತೆ. ನೆಕ್ಸ್ಟ್ ಸಿಚುಯೇಷನ್ ನೋಡ್ಕೊಂಡು ನೆಕ್ಸ್ಟ್ ಡಿಸೈಡ್ ಮಾಡೋಣ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಡಾಕ್ಟರ್, ನಾನು ಆಗ್ಲೇ ಕೇಳ್ತಿದ್ದೆ, ಈಗ ಥರ್ಡ್ ಸ್ಟೇಜ್ I think ಇದು ರೈಟ್ ಟೈಮ್ ಅನ್ಸುತ್ತೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ.
ಥರ್ಡ್ ಸ್ಟೇಜ್ ಅಂತ ಅಂದರೆ ಈಗ ಕಮ್ಯುನಿಟಿ ಸ್ಪ್ರೆಡ್ ಆಗಕ್ಕೆ ಶುರು ಆದರೆ ಆವಾಗ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಒಂದು, ನಮ್ಮ ಪಾಪ್ಯುಲೇಷನ್ನು ಹಾಗಿದೆ.
ಹ್ಮ್
ಎರಡನೇದು, ನಮ್ಮಲ್ಲಿ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ.
ಹ್ಮ್
ಈಗ ನೀವು ಕೇಳಿದ್ದೀರಾ, ಚೈನಾ ಅಲ್ಲಿ ಓವರ್ ನೈಟ್ ಒಂದು ಹಾಸ್ಪಿಟಲ್ ಬಿಲ್ಡ್ ಮಾಡಿದ್ರು 1000 ಬೆಡೆಡ್ ಅಂತ.
ಹೌದು. ಹ್ಮ್
ಬಟ್ ನಮಗೆ ಆ ಮಾಡೋ ಕೆಪಾಸಿಟಿ ಇದೆಯಾ?
ಹ್ಮ್
ಈಗ ಬೆಂಗಳೂರಲ್ಲಿರೋರ್ನ ನಾವು ವೆಂಟಿಲೇಟರ್ಸೇ ಬೇಕು ಅಂತಂದ್ರೆ, ಅಂದರೆ ಇದು ಡೈರೆಕ್ಟ್ಲಿ ಲಂಗ್ಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ವೆಂಟಿಲೇಟರ್ಸ್, ಕ್ರಿಟಿಕಲ್ ಪೇಷಂಟ್ಸ್ಗೆಲ್ಲ ವೆಂಟಿಲೇಟರ್ಸ್ ಬೇಕು, ಕೆಲವ್ರಿಗೆ ಐಸೋಲೇಷನ್ ಬೇಕು, ಇನ್ನು ಕೆಲವ್ರನ್ನ ಕ್ವಾರಂಟೈನ್ ಇಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಕ್ಲಾಸಿಫಿಕೇಶನ್, ಸ್ಟೇಜ್ ಕ್ಲಾಸಿಫಿಕೇಶನ್ ಮಾಡಿ ಅವರನ್ನ ಐಡೆಂಟಿಫೈ ಮಾಡಿ ಅವರನ್ನ ನಾವು ಸಪ್ರೇಟ್ ಆಗಿ ಇಡಕ್ಕೆ ನಮಗೆ ಅಷ್ಟು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ನಮ್ಮ ಪಾಪ್ಯುಲೇಷನ್ಗೆ ನಮ್ಮಲ್ಲಿರೋ ಹಾಸ್ಪಿಟಲ್ಗಳು ಕಡಿಮೆ, ನಮಗೆ ಅಷ್ಟು ಡಾಕ್ಟರ್ಸ್ ಕೂಡ ಇಲ್ಲ.
ಹ್ಮ್ ಹ್ಮ್
ಹಾಸ್ಪಿಟಲ್ ಸಿಬ್ಬಂದಿಗಳು, ಡಾಕ್ಟರ್ಸು, ಆಮೇಲೆ ಅದಕ್ಕೆ ಬೇಕಾಗಿರೋ ಮತ್ತೆ ಇನ್ಫ್ರಾಸ್ಟ್ರಕ್ಚರು ಪ್ಲಸ್ ಅದಕ್ಕೆ ಬೇಕಾಗಿರೋ
ಫಾರ್ ಎಕ್ಸಾಂಪಲ್ ಡಾಕ್ಟರ್, ಈಗ ಲ್ಯಾಬ್ ಫೆಸಿಲಿಟಿನೇ ನಾವು ನೋಡ್ಬೋದು ಎಷ್ಟು ಕಷ್ಟ ಆಗ್ತಾ ಇದೆ ಮ್ಯಾನೇಜ್ ಮಾಡಕ್ಕೆ ಅಂತ.
ಹೌದು, ಕಷ್ಟ ಆಗ್ತಾ ಇದೆ. ಹೌದು, ಯಾಕೆಂದ್ರೆ ಅಲ್ಲಿ ಅಷ್ಟಕ್ಕೆ ನಾವು ವೇಟ್ ಮಾಡ್ಬೇಕಾಗತ್ತೆ. ಅದು ಇಮಿಡಿಯೇಟ್ ಬರಲ್ಲ ನಮ್ಗೆ, ಅದು ಒಂದೆರಡು ನೆಗೆಟಿವ್ ಬರೋ ತನಕನೂ ವೇಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆಲ್ಲ ಇದ್ದಾಗ ನಾವು ಈ ಲಾಕ್ ಡೌನ್ ಅನ್ನ ನಾವು ಕೋಆಪರೇಟ್ ಮಾಡ್ಬೇಕಾಗತ್ತೆ.
ಹ್ಮ್
ನಾವು ಪ್ರಾಪರ್ ಪ್ರಿಕಾಷನ್ಸ್ ಅಂದ್ರೆ ಗೌರ್ಮೆಂಟ್ ಒಂದೇ ಏನು ಮಾಡಲ್ಲ, ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅಂತ ಇಲ್ಲ.
ಹ್ಮ್
ಇದು ಎವ್ರಿ ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ, ಒಂದು ಸಿಟಿಸನ್ ರೆಸ್ಪಾನ್ಸಿಬಿಲಿಟಿ ಇದು. ನಾವು ಕೊರೋನಾ ಸ್ಪ್ರೆಡ್ನ ಪ್ರಿವೆಂಟ್ ಮಾಡಬೇಕು.
ಹೌದು.
ಅಯ್ಯೋ ಏನಾಗಲ್ಲ, ಮೀಡಿಯಾದವ್ರು ಸುಮ್ಮನೆ ಮಾತಾಡ್ತಾರೆ, ಅಯ್ಯೋ ಡಾಕ್ಟರ್ಸ್ ಕೆಲಸ ಇಲ್ಲ ಬಂದು ಕೂತ್ಕೊಂಡು ಹೇಳ್ತಾರೆ, ಇಲ್ಲ, ಇದು ತುಂಬಾ ಸೀರಿಯಸ್ ಇಶ್ಯೂ.
ಹ್ಮ್ ಹ್ಮ್
ಇದನ್ನ ಸೀರಿಯಸ್ಲಿ ತಗೊಂಡು ಇವತ್ತು ತುಂಬಾ ಚೆನ್ನಾಗಿ ಬ್ಯಾಂಗ್ಳೂರ್ ಸಿಟಿ ರೆಸ್ಪಾಂಡ್ ಆಗಿದೆ. ನಾನು ಬರ್ತಾ ನೋಡಿದೆ, ಒಬ್ರು ಜನ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
ಅದೇ ರೀತಿ ನಾವು ಇನ್ನೊಂದು 2 ವಾರ ನಾವು ಇದನ್ನ ಫಾಲೋ ಮಾಡಿದ್ರೆ ಹ್ಮ್ ಹ್ಮ್
ಡಾಕ್ಟರ್, ನನ್ಗೊಂದು ಕುತೂಹಲ ಜೊತೆಗೆ ಆತಂಕ ಇರೋದು, ಇವಾಗ ಎಟ್ ಪ್ರೆಸೆಂಟ್ ನಾವೇನ್ ನೋಡ್ತಾ ಇದೀವಿ ಸ್ಪ್ರೆಡ್ ಆಗ್ತಾ ಇದೆಯಲ್ವಾ, ಇವಾಗ ನಾವು ಲಾಕ್ ಡೌನ್ ಮಾಡ್ತಾ ಇದೀವಿ ಕಂಪ್ಲೀಟ್ ಆಗಿ, ಈಗ ಏನು ಪಬ್ಲಿಕ್ ಎಲ್ಲ ಈಗ ಸಾರಿಗೆ ಸಂಪರ್ಕ ಎಲ್ಲ ಕಟ್ ಆಫ್ ಮಾಡ್ತಾ ಇದೀವಲ್ಲ, ಇವಾಗ ಇಲ್ಲಿ ತನಕ ಏನ್ ಸ್ಪ್ರೆಡ್ ಆಗಿದೆ ಇದನ್ನೇ ನೋಡ್ತಾ ಹೋದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ ಅಥವಾ ಅದ್ರ ನೆಕ್ಸ್ಟ್ ವೀಕ್ ಅಲ್ಲಿ ಥರ್ಡ್ ಸ್ಟೇಜ್ಗೆ ಇವಾಗಲೇ ಹೋಗುವಂತ ಚಾನ್ಸಸ್ ಇದೆಯಾ ಈ ಸ್ಪ್ರೆಡ್ ನೋಡಿದಾಗ?
ಹ್ಮ್ ಹ್ಮ್ ಈಗಲೇ ನಮಗೆ ಗೊತ್ತಿಲ್ಲ. ಅದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್. ಈಗ ಕೆಲವ್ರು ಬಸ್ಸಲ್ಲಿ ಹೋಗಿದ್ದಾರೆ, ಕೆಲವರು ಟ್ರೈನಲ್ಲಿ ಹೋಗಿದ್ದಾರೆ, ಆಮೇಲೆ ಎಷ್ಟೊಂದು ಜನರನ್ನ ಮೀಟ್ ಮಾಡಿದ್ದಾರೆ.
ಟ್ರೈನಲ್ಲಿ. ಹಾ, ಹ್ಮ್
ನಮಗೆ ಗೊತ್ತಿಲ್ಲ, ಈಗ ಎಕ್ಸಾಕ್ಟ್ ನಂಬರ್ ನಮಗೆ ಸಿಗ್ತಾ ಇಲ್ಲ.
ಕರೆಕ್ಟ್.
ಇದನ್ನೇ ಸ್ಟೇಜ್ 3ಗೂ ಹೋಗದೆ ಇರಲ್ಲ ಅಂತ ನಾನು ಹೇಳಲ್ಲ, ಬಟ್ ನಮ್ಮಲ್ಲಿ ಎಷ್ಟು ಆಗುತ್ತೆ ಆ ಸ್ಟೇಜ್ 3 ಹೋದ್ರೂ ಕೂಡ ಅದ್ರ ಸಿವಿಯಾರಿಟಿ ಪ್ರಿವೆಂಟ್ ಮಾಡೋದು ನಮ್ಮ ಕರ್ತವ್ಯ.
ಹ್ಮ್ ಹ್ಮ್ ಓಕೆ.
ಸೊ ಅದನ್ನ ನಾವು ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನಮ್ಗೆ ಒಂದು ಅಂದಾಜ್ ಬರ್ತಾ ಇಲ್ಲ, ಅಲ್ಲೂ ಸಾವಾಗ್ತಾ ಇದೆ, ಇಲ್ಲೂ ಎಫೆಕ್ಟೆಡ್ ಅಂತಾರೆ, ಅಲ್ಲಿ ಯಾರೋ ಪಾಸಿಟಿವ್ ಅಂತ ಹೇಳ್ತಾರೆ, ಅವ್ರು ಯಾರ್ಯಾರನ್ನ ಮೀಟ್ ಮಾಡಿದ್ದಾರೆ ಟ್ರ್ಯಾಕ್ ಮಾಡೋದು ತುಂಬಾ ಕಷ್ಟ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಈಗ ಮೊನ್ನೆ ಒಬ್ಬರನ್ನ ಫ್ಲೈಟಿಂದ ಇಳಿದ್ರು, ಬಸ್ಸಲ್ಲಿ ಹೋದ್ರು, ಆಮೇಲೆ ಅಲ್ಲಿ ವ್ಯಾನಲ್ಲಿ ಹೋದ್ರು, ಇದನ್ನ ಅಲ್ಲಿ ಎಷ್ಟು ಜನ ಅಂತ ನಾವು ಟ್ರ್ಯಾಕ್ ಮಾಡೋದು.
ಹೌದು ಹೌದು.
ಸೊ ಅದು ಟ್ರ್ಯಾಕ್ ಮಾಡೋ ಕೆಪಾಸಿಟಿ ನಮ್ಗೆ ಅದು 100% ಸಿಗ್ತಾ ಇಲ್ಲ.
ಕರೆಕ್ಟ್.
ಆದ್ದರಿಂದ ಈಗ ಸ್ಟೇಜ್ 3 ಹೋಗಲ್ಲ ಅಂತ ನಾನು ಹೇಳಲ್ಲ, ಹೋಗ್ಲೂಬೋದು, ಬಟ್ ಅದರದ್ದು ಸಿವಿಯಾರಿಟಿ ನಾವು ಖಂಡಿತ ಕಡಿಮೆ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ
ಇದೇ ರೀತಿ ಕೋಆಪರೇಟ್ ಮಾಡಿ 15 ದಿನ ನಾವು ಕಂಪ್ಲೀಟ್ ಲಾಕ್ಡೌನ್ ಮಾಡಿದ್ರೆ.
ಓಕೆ ಓಕೆ. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಬೆಂಗಳೂರಿಂದ ಆನಂದ್ ಅಂತ ಕರೆ ಮಾಡಿದ್ದಾರೆ. ಆನಂದ್ ಹೇಳಿ, ನಿಮ್ ಡೌಟ್ ಏನಿದೆ? ಡಾಕ್ಟರ್ಸ್ ಇದ್ದಾರೆ.
ಎಸ್ ಸರ್, ನನ್ನ ಹೆಸರು ಆನಂದ್ ಅಂತ.
ಹಾ,
ನಾನು ಶಿಕ್ಷಕ ವೃತ್ತಿಯಲ್ಲಿ. ಸೊ ನಂದೇನು ಕ್ವಶನ್ ಅಂದ್ರೆ, ನಾನು ಶಿಕ್ಷಕ ವೃತ್ತಿಯಲ್ಲಿ ನಂದೇನು ಡೌಟ್ ಅಂದ್ರೆ, ಈಗ ರಾಜ್ಯದಲ್ಲಿ ಸುಮಾರು ಮೆಡಿಕಲ್ ಸ್ಟೂಡೆಂಟ್ಸು ಮತ್ತೆ ಈ ನರ್ಸಿಂಗ್ ಸ್ಟೂಡೆಂಟ್ಸ್ ಇದಾರಲ್ಲ, ಅಂಥವ್ರಿಗೆ ಸುರಕ್ಷಿತವಾದ ಒಂದು ಕವಚ ಕೊಟ್ಬಿಟ್ಟು, ಅವ್ರಿಗೆ ಡ್ರೆಸ್ಸಸ್ ಕೊಟ್ಬಿಟ್ಟು, ಸೊ ಒಂದೊಂದು 10 ಸ್ಟೂಡೆಂಟ್ಸ್ ಒಂದು ಟೀಮ್ ಮಾಡಿ ಯಾಕೆ ಈ ನಗರದ ಪ್ರದೇಶದಲ್ಲಿ ಅವ್ರಿಗೆ ಚೆಕಪ್ಗೆ ಬಿಡಬಾರ್ದು ಅಂತ ನಾನು ನಂದೊಂದು.
ಸ್ವಲ್ಪ ಜೋರಾಗಿ ಮಾತಾಡ್ಬೋದಾ ಆನಂದ್? ಹಾ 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 ಹಾ, ಒಳ್ಳೆ ಕ್ವೆಶ್ಚನ್. ಯಾಕಂದ್ರೆ ಈಗ ಆಲ್ರೆಡಿ ಒಂದು ಟೀಮ್ ಅಂತ ಫಾರ್ಮ್ ಮಾಡ್ಬಿಟ್ಟಿದ್ದಾರೆ BBMP ಅವರು ಮತ್ತೆ ಆರೋಗ್ಯ ಇಲಾಖೆಯವರು ಟೀಮ್ ಫಾರ್ಮ್ ಮಾಡಿದ್ದಾರೆ ಆಲ್ರೆಡಿ.
ಹೌದು
ಅವರೆಲ್ಲ ಮನೆ ಮನೆಗೆ ವಿಸಿಟ್ ಮಾಡಿ ಈಗ ಹೋಮ್ ಕ್ವಾರಂಟೈನ್ ಅಲ್ಲಿ ಯಾರ್ಯಾರಿದ್ದಾರೆ ಅವ್ರು ತಪಾಸಣೆ ಮಾಡ್ತಾ ಇದ್ದಾರೆ. ಟೀಮ್ ರಚನೆ ಆಗಿದೆ.
ಹೌದು,
ಬಹುಶಃ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಟೀಮ್ ಫಾರ್ಮ್ ಆದ್ರೂ ಆಗ್ಬೋದು ಅಂತ.
ಅದೇ ನರ್ಸಿಂಗ್ ಸ್ಟೂಡೆಂಟ್ಸು ಮತ್ತೆ ಮೆಡಿಕಲ್ ಸ್ಟೂಡೆಂಟ್ಸ್ ಸುಮಾರು ಜನ ಇದ್ದಾರೆ, ಸುಮಾರು ಕಾಲೇಜಲ್ಲಿ ಇದ್ದಾರೆ.
ಹೌದು ಹೌದು.
ಅವ್ರನ್ನೊಂದು ಟೀಮ್ ಮಾಡಿ ಎಲ್ಲ ಜಿಲ್ಲೆ ಹಳ್ಳಿ ಪ್ರದೇಶದಲ್ಲಿ ಮತ್ತೆ ತಾಲೂಕು ಪ್ರದೇಶಗಳಲ್ಲಿ ಬಿಟ್ರೆ
ಹ್ಮ್ ಹ್ಮ್
ಅವ್ರಿಗೆ ಅಷ್ಟು ಪ್ರೊಟೆಕ್ಷನ್ ಪ್ರೊವೈಡ್ ಮಾಡಬೇಕು.
ತುಂಬಾ.
ಕರೆಕ್ಟ್.
ಈಗ ಅಷ್ಟು ಆ ಕಾಸ್ಟ್ಯೂಮ್ ಕೊಡಬೇಕು, ಅದಿನ್ನೂ ನಾವು ರೆಡಿ ಆಗಿಲ್ಲ ಅದಕ್ಕೆ.
ಹ್ಮ್ ಹೌದು, ಈಗ ಬೆಂಗಳೂರಿನ ಮಟ್ಟಿಗೆ ಒಂದು ಪ್ರಾಯೋಗಿಕವಾಗಿ ಮಾಡಿದ್ದಾರೆ BBMP ಅವರು, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು, ಅದನ್ನು ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಂತ ಹೇಳ್ತಾರೆ, PPE ಅಂತ.
ಹೌದು.
ಸೊ ಅದನ್ನು ಕೆಲವು ಕಡೆ ಕೊಡ್ತಿದ್ದಾರೆ, ಅದೇ ಡೆಸಿಗ್ನೇಟೆಡ್ ಡಾಕ್ಟರ್ಸ್ಗೆ ಸೆಟಪ್ಪಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಈಗ ಜನರಲಿ ನಾವು ಎಲ್ಲರೂ ಟೆಸ್ಟ್ ಮಾಡೋಕ್ಕಾಗಲ್ಲ, because ಅದು ಅಷ್ಟು ಕಿಟ್ಸ್ ಇಲ್ಲ. ಸೊ ಈಗ ಯಾರ್ಯಾರನ್ನ ಟೆಸ್ಟ್ ಮಾಡ್ತಿದ್ದಾರೆ ಅಂದರೆ ಯಾರ್ಯಾರಿಗೆ ಆ ಸೋಂಕು ತಗ್ಲಿರ್ಬೋದು ಅಂತ ಅಂದಾಜಿರುತ್ತೋ ಅಂಥವ್ರನ್ನ ಮಾತ್ರ ಈಗ ಟೆಸ್ಟ್ ಮಾಡ್ತಿದ್ದಾರೆ.
ಹ್ಮ್ ಕರೆಕ್ಟ್.
ಅವರು ಟೆಸ್ಟಿಂಗಿಗೆ ಒಂದು ಗೈಡ್ಲೈನ್ ಎಲ್ಲ ಹಾಕ್ಕೊಂಡಿದ್ದಾರೆ. ಆ ಮನುಷ್ಯ ಆ ಗೈಡ್ಲೈನ್ಗೆ ಬಿದ್ದರೆ ಖಂಡಿತ ಅವ್ರಿಗೆ ಟೆಸ್ಟ್ ಮಾಡ್ತಿದ್ದಾರೆ.
ಹ್ಮ್ ಓಕೆ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡಿಸ್ಬೋಣ. ಅಮರೇಶ್ ಅನ್ನೋರು ಕರೆ ಮಾಡಿದ್ದಾರೆ. ಅಮರೇಶ್ ಅವರು ಹೇಳಿ, ನಿಮ್ ಡೌಟ್ಸ್ ಏನಿದೆ?
ನಮಸ್ಕಾರ ಎಲ್ರಿಗೂ. ರಾಯಚೂರು ಜಿಲ್ಲೆ ಕವಿತಾ ಪಟ್ಟಣದಿಂದ News18 ಕನ್ನಡದ ಅಪ್ಪಟ ಅಭಿಮಾನಿ ಅಮರೇಶ್ ತಿನ್ನಿ ಅಂತ madam.
Oh, thank you so much sir.
ಭಯ ಆಗ್ತಾ ಇದೆ ಮೇಡಮ್, ತುಂಬಾ ಭಯ.
ಹ್ಮ್ ಹ್ಮ್
ನಾನ್ ಮಾತಾಡ್ಬೇಕಾದ್ರೆ ಕೆಮ್ಮಿದ್ರೆ ಕರೆ ಕಟ್ ಮಾಡ್ಬೇಡಿ.
ಹ್ಮ್ ಹೇಳಿ.
ಯಾಕೆಂದ್ರೆ ಕರೋನಾ ಮೂಲವಾಗಿ ಹುಟ್ಟೋದು ಎಲ್ಲಿಂದ, ಇದು ಹರಡೋದ್ ಬಗ್ಗೆ ಹೇಗೆ?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸ್ವಚ್ಛತೆ ಬಗ್ಗೆ ಒತ್ತು ಕೊಡ್ತಾ ಇದಾರೆ, ಅದನ್ನ ಮೆಚ್ಕೋತೀನಿ.
ಹ್ಮ್
ಬರೀ ಡೆಟಾಲ್ ಇಂದನೋ ಸಾಬೂನಿಂದನೋ ಕೈ ತೊಳೆದ್ರಿಂದ ಕರೋನಾ ನಾಶ ಮಾಡ್ಬೋದಾ?
ಹ್ಮ್ ಹ್ಮ್
ಇಷ್ಟು ಸುಲಭವಾಗಿ ನಾಶ ಮಾಡೋದಾಗಿದ್ರೆ 15 ದಿನ ಯಾಕೆ 2020 ಬಂದು ನಮ್ಗೆ 2020 ಬಹಳ ಆಪತ್ತಾಗ್ತಾ ಇದೆ.
ಓಕೆ.
ಒಪ್ಪತ್ತು ಸಹ ನಾವು ಕಣ್ಣು ತುಂಬಾ ನಿದ್ದೆ ಮಾಡದೆ ಊಟ ಮಾಡ್ತಾ ಇಲ್ಲ.
ಹ್ಮ್
ಇಷ್ಟು ಸರಳ ವಿಧಾನಕ್ಕೆ ಇಷ್ಟೊಂದು ಯಾಕೆ ನಾವು ನಿರ್ಲಕ್ಷ್ಯ ಮಾಡಿದೀವಿ?
ಹ್ಮ್
ಸರಳವಾಗಿರೋದು ಮನೆ ಮದ್ದಾಗಿರ್ಲಿ, ಮಕ್ಕಳು ಅನ್ನಂಗಿಲ್ಲ, ಹಿರಿಯರು ಅನ್ನಂಗಿಲ್ಲ.
ಹ್ಮ್
ತುಂಬಾ ನೊಂದು ಹೇಳ್ತಾ ಇದ್ದೀನಿ, ಎಷ್ಟೋ ಕನಸುಗಳನ್ನ ಹೊತ್ಕೊಂಡಿದೀವಿ.
ಓಕೆ. ಹ್ಮ್
ಆದ್ರೂ ಇಂಥ ಕರೋನಾ ನಮ್ಮನ್ನೆಲ್ಲ ಕಂಗೆಡಿಸ್ಬಿಟ್ಟಿದೆ.
ಹ್ಮ್
ಸರಳವಾಗಿ ದಯವಿಟ್ಟು ಭಯ ಭೀತರಾಗಿದ್ದೀವಿ.
ಹ್ಮ್
News18 Kannada ಒಂದು ದಿಟ್ಟ ಹೆಜ್ಜೆ ಇಟ್ಟಿದೆ, ಅದಕ್ಕೊಂದು ದೊಡ್ಡ ಸಲಾಂ.
ಹ್ಮ್ Okay, thank you so much sir. Amaresh sir ಅವ್ರು ಕೇಳಿದ್ದ ಟೆಸ್ಟಿಂಗ್.
ಇಲ್ಲ, ಜನ ಹೆದರ್ಕೊಂಬೇಡಿ, ಇದು ಮೂರೊತ್ತು ಟಿವಿನಲ್ಲಿ ಕಾಣಿಸ್ತಾ ಇದೆ ಅಂತ ಹೆದರ್ಕೊಂಬೇಡಿ.
ಹ್ಮ್
ಇದು ಆಗಲೇ ನಾನು ಹೇಳಿದೆ, ಇದು ಝೂನೋಸಿಸ್ ಆಗಿ ಬಂದಿರೋ ವೈರಸ್. ಇದು ಬ್ಯಾಟಿಂದ ಮನುಷ್ಯನಿಗೆ ಜಂಪ್ ಆಗಿರೋ ವೈರಸ್ ಇದು. ಈ ವೈರಸ್ಸು ಅದಕ್ಕೆ ನಮ್ಮ ಹ್ಯೂಮನ್ ಬೀಯಿಂಗಲ್ಲಿ ಇನ್ನೂ ಜನರಲ್ ಇಮ್ಯುನಿಟಿ ಇಲ್ಲ, ಆ ಕಾರಣದಿಂದ ತೊಂದರೆ ಆಗ್ತಾ ಇದೆ. ಇದು ಈ ವೈರಸ್ಸು ಒಂದು ಅದ್ರ ಸುತ್ತಲೂ ಕವಚವಾಗಿ ಫ್ಯಾಟ್ ಮತ್ತು ಪ್ರೋಟೀನನ್ನು ಅದು ಇರುತ್ತೆ, ಅದು ಕವಚ ಆಗಿ ಇದೆ. ಅದಕ್ಕೆ ಈ ಸೋಪಲ್ಲಿ 20 ಸೆಕೆಂಡು ನಾವು ಸರಿಗೆ ವಾಶ್ ಮಾಡಿದ್ರೆ ಸೋಪಲ್ಲಿ ಈ ಫ್ಯಾಟನ್ನು ತೆಗೆಯೋ ಅಂಶಗಳು ಇದೆ ಅದರಲ್ಲಿ. ಯಾವುದೇ ಸಿಂಪಲ್ ಡಿಟರ್ಜೆಂಟ್ 1 ರೂಪಾಯಿ ಸೋಪ್ ಬೇಕಾದರೂ ಯೂಸ್ ಮಾಡ್ಬೋದು, ಫ್ಯಾನ್ಸಿ ಸೋಪ್ಸೇ ಬೇಕು ಅಂತಿಲ್ಲ.
ಓಕೆ, ಮೇನ್ ಆಗಿ ಇಲ್ಲಿ ಕ್ಲೀನ್ಲಿನೆಸ್ ಅಂದ್ರೆ ಸ್ವಚ್ಛತೆಯನ್ನ ನಾವು ಮೇಂಟೈನ್ ಮಾಡಬೇಕು.
ಅದು ಆ ಫ್ಯಾಟನ್ನು ರಿಮೂವ್ ಮಾಡುತ್ತೆ. ಅಲ್ಲ, ಆ ಫ್ಯಾಟನ್ನು ರಿಮೂವ್ ಮಾಡಿ ಆ ಒಳಗಿರೋ ವೈರಸ್ಸನ್ನು ಅದು ಆವಾಗ ನಮ್ಗೆ ಹೊಟ್ಟೋಗತ್ತದು.
ನಾಶ. ಓಕೆ ಓಕೆ
ಹಾಗಾಗಿ ಈ ಸೋಪಲ್ಲಿ ಕ್ಲೀನ್ ಮಾಡೋದು ಸಾಕಾಗತ್ತೆ ಅದು.
ಓಕೆ ಡಾಕ್ಟರ್, ಮಾತಾಡ್ತೀನಿ. ಈಗ ಸಿಂಪಲ್ ಆಗಿ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ಆ ತರ ಹೇಳೋದಾದ್ರೆ, ಈಗ ನಮ್ಮ ಬಾಡಿಲೂ ಕೆಲವೊಂದಿಷ್ಟು ಸೂಕ್ಷ್ಮ ಜೀವಿಗಳಿದೆ. ಕೆಲವೊಂದ್ಸತಿ ಫಾರಿನ್ ಬಾಡೀಸ್ ಎಕ್ಸ್ಟರ್ನಲ್ ಆಗಿ ಬಂದಾಗ ತಡ್ಕೊಳ್ಳುವಂತ ಶಕ್ತಿ ನಮ್ಗಿರುತ್ತೆ, ಅಂದ್ರೆ ರೆಸಿಸ್ಟ್ ಮಾಡುವಂತ ಶಕ್ತಿ ಇರುತ್ತೆ, ಅದನ್ನ ಧಿಕ್ಕರಿಸುವಂತ ಶಕ್ತಿ ಇರುತ್ತೆ. ಬಟ್ ಈ ವೈರಸ್ ಅಟ್ಯಾಕ್ ಆದಾಗ ನಮ್ಮ ಬಾಡಿ ಅದಕ್ಕೆ ಪ್ರಿಪೇರ್ ಆಗಿರೋದಿಲ್ಲ, ಸಿದ್ಧತೆಯನ್ನ ಮಾಡ್ಕೊಂಡಿರಲ್ಲ, ಅದಕ್ಕೋಸ್ಕರ ನಮ್ಗೆ ಬೇಗ ಅಟ್ಯಾಕ್ ಆಗಿ ಕಾಯಿಲೆಗಳು ಬರುತ್ತೆ ಅಂತ ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಬ್ರೇಕ್ ಆದ್ಮೇಲೆ.